ನಂಗಲಿ ಗ್ರಾಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಕಪ್ ನಂಗಲಿ ಎರಡು ಸಾವಿರದ ಇಪ್ಪತ್ತೈದು. ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಒಳ್ಳೆಯ ಶಿಕ್ಷಣ, ಕ್ರೀಡೆ, ವೈಯಕ್ತಿಕ ವೃತ್ತಿಯೊಂದಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿಯಾಗಿ ಒಳ್ಳೆಯ ಸತ್ಪ್ರಜೆಗಳಾಗಿ ದೇಶ ಕಟ್ಟುವಂತ ನಾಯಕರಾಗಬೇಕೆಂದು ಕರ್ನಾಟಕ ಜನ ಸೇನಾ ಪ್ರಗತಿಪರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಎಂಪಿಎಸ್ ಮಂಜುನಾಥ್ ರವರು ತಿಳಿಸಿದರು.
ಬ್ಯುಸಿ ಆಗಿದ್ದರು, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸೀಸನ್ ಒನ್ ಮಾಡಬೇಕು ಅಂದ್ಕೊಂಡಿದ್ವಿ. ಸೀಸನ್ ಒನ್ನು ನಮ್ಮ ಹುಡುಗರು ಹರೀಶ್ ಅಣ್ಣ ಎಲ್ಲ ಬಂದರು, ಮಾಡ್ತಾಯಿದ್ದೀವಿ. ಉದ್ದೇಶ ಒಂದೇ, season one two three four ಬೆಳಿಬೇಕು ಅಂತ ಒಂದು ಕಾನ್ಸೆಪ್ಟ್. ಏನಕ್ಕಂದರೆ ದಿನೇ ದಿನೇ ನೀವು ಚೇಂಜ್ ಆಗಬೇಕು ಅಂತ ಒಂದು ಉದ್ದೇಶ ಅಷ್ಟೇ. ಇಲ್ಲಿ ರಾಜಕೀಯ ಮಾಡೋದಾಗಲಿ, ಯಾವ ಪಾರ್ಟಿನ ಹೀನವಾಗಿ ನೋಡೋದಾಗಲಿ, ಒಬ್ಬೊಬ್ರಿಗೆ ಒಂದೊಂದು ಗುರಿ ಇರುತ್ತೆ. ನನ್ನ ಗುರಿ ಒಂದೇ, ಯುವಕರಲ್ಲಿ ತಂದೆ ತಾಯಿ ನೋಡಿಕೊಂಡು ನಿಮ್ಮ ಹೊಟ್ಟೆ ತುಂಬಿಸ್ಕೊಂಡು ಒಂದು ಹತ್ತು ನಿಮಿಷ ನಿಮ್ಮ ಆರೋಗ್ಯಕ್ಕೋಸ್ಕರ ಒಂದು ಇದು ಎಲ್ಲ ಟೈಮ್ ಪಾಸ್ ಅನ್ಕೋಬೋದು. ಒಂದು ಹತ್ತು ನಿಮಿಷ ಆಡಿದ್ರೆ ಎಷ್ಟು ಬಾಡಿ ಫ್ರೀ ಆಗತ್ತೆ ಅಂತ ಗೊತ್ತಾಗತ್ತೆ. ಎಲ್ಲರೂ ಯುವಕರಲ್ಲಿ ಒಂದೇ ಒಂದು ವಿನಂತಿ, ಇನ್ನು ಮುಂದಿನ ನಮ್ಮ ಕರ್ನಾಟಕ ಜನಸೇನಾ ಕಡೆ ಕಡೆಯಿಂದನೂ ಟೂರ್ನಿಮೆಂಟ್ ಟೂ ಇರುತ್ತೆ, ತ್ರೀ ಇರುತ್ತೆ, ಫೋರ್ ಇರುತ್ತೆ, ಎಲ್ಲ ಇರ್ತದೆ. ಹುಡುಗರಲ್ಲಿ ಹೊಂದಾಣಿಕೆ ಬೇಕು. ಇದರಲ್ಲಿ ಒಂದು ಕಾನ್ಸೆಪ್ಟ್ ಎಲ್ಲರೂ ಹೇಳ್ತಾರೆ, ಬರ್ತಾರೆ ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ ಅಂತ. ನಿಮ್ಮ ಕಡೆಯಿಂದ ನಾವೇನೂ ಆಸೆ ಪಡಲ್ಲ, ನಿಮ್ಮ ಹತ್ರ ನಾವೇನು ಕೇಳಲ್ಲ. ಯಾರನ್ನೂ ಬೆಳ್ಸೋಕೆ ಹೋಗ್ಬೇಡಿ, ನೀವು ನೀವು ಬೆಳೀರಿ. ಯಾರನ್ನೂ ಬೆಳ್ಸೋಕೆ ಹೋಗ್ಬೇಡಿ, ನೀವು ನೀವು ಬೆಳೀರಿ. ಇದೊಂದು ನನ್ನ ಕಾನ್ಸೆಪ್ಟ್. ಏನಕ್ಕೆ ಈ ಸನ್ಮಾನ ಅದಕ್ಕೊಂದು ಸಾವಿರ ರೂಪಾಯಿ ವೇಸ್ಟು, ಅದೊಂದು ಸಾವಿರ ರೂಪಾಯಿ ಇದ್ದಿದ್ರೆ ಇವರಿಗೆಲ್ಲ ಒಂದು ಸ್ವೀಟ್ಗಳು ಗೀಟ್ಗಳು ಎಲ್ಲ ತಿನ್ಬೋದಾಗಿತ್ತು. ಸುಮ್ಮನೆ ವೇಸ್ಟ್ ಖರ್ಚು ಮಾಡೋಕೆ ಹೋಗ್ಬೇಡ್ರಿ. ಮುಂದೆ ಬರೋರ್ಗೂ ಅಷ್ಟೇ, ಯಾರೇ ಅದೇ ದೊಡ್ಡವ್ರು ಬಂದ್ರೇನೋ ಏನೋ ಒಂದು ಹೂವು ಕೊಡಿ, ನಿಮ್ಮ ಖುಷಿಗೆ ಏನೋ ಒಂದು ಜೈಕಾರ ಹಾಕಿ. ಅಷ್ಟು ಬಿಟ್ಟು ಬೇರೆ ಯಾರನ್ನೂ ಬೆಳ್ಸೋಕೆ ಹೋಗ್ಬೇಡಿ. ನೀವು ನೀವು ಬೆಳೀರಿ, ನಿಮ್ಮ ಅಪ್ಪ ಅಮ್ಮ ಹೆಸರು ನೀವು ತಂದು ಕೊಡಿ. ನಮಸ್ಕಾರ.